ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನು ಸೀತಾದೇವಿಯನ್ನು ಹುಡುಕುವುದಕ್ಕಾಗಿ ಕಪಿಗಳನ್ನು ತೆಂಕಣ ದಿಕ್ಕಿಗೆ ಅಂದರೆ ದಕ್ಷಿಣ ದಿಕ್ಕಿಗೆ ಕಳುಹಿಸಿದ್ದು ಎಂಬ 41ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಸುಗ್ರೀವನು ಸೀತಾದೇವಿಯನ್ನರಸಿ ಬರುವ ನಿಮಿತ್ತವಾಗಿ ಕೆಲವು ವಾನರ ಬಲವನ್ನು ಮೂಡಣ ದಿಕ್ಕಿಗೆ ಹೋಗ ಹೇಳಿ ತೆಂಕಣ ದಿಕ್ಕಿನಲ್ಲಿ ಅಂದರೆ ಪೂರ್ವ ದಿಕ್ಕಿಗೆ ವಿನತನನ್ನು ಕಳುಹಿಸಿ ತೆಂಕಣ ದಿಕ್ಕಿನಲ್ಲಿ ಹುಡುಕುವುದಕ್ಕೆ ಅಗ್ನಿಪುತ್ರನಾದ ನೀಲ, ವಾಯುಪುತ್ರನಾದ ಹನುಮಂತ, ಬ್ರಹ್ಮದೇವನ ಮಗನಾದ ಜಾಂಬವಂತ, ಸುಹೋತ್ರ, ಶರಾರಿ, ಶರಗುಲ್ಮ, ಗಜ, ಗವಾಕ್ಷ, ಸುಷೇಣ, ವೃಷಭ, ಮೈಂದ, ದ್ವಿವಿಧ, ವಿಜಯ, ಗಂಧಮಾದನ, ಉಲ್ಕಾಮುಖ, ಅಸಂಗ ಮೊದಲಾದ ಮಹಾಪರಾಕ್ರಮಿಗಳಾದ ಕಪಿನಾಯಕರನ್ನು ಕೂಡಿಸಿ ಅವರೆಲ್ಲರಿಗೂ ಅಂಗದನನ್ನು ಅಧಿಪತಿಯನ್ನಾಗಿ ಮಾಡಿ ಅವರನ್ನು ಕುರಿತು ಹೀಗೆ ಹೇಳಿದನು. ಕೆಲೈ ಕಪಿನಾಯಕರುಗಳಿರ, ನೀವು ದಕ್ಷಿಣ ದಿಕ್ಕಿಗೆ ಹೋಗಬೇಕು. ವಿಂಧ್ಯ ಪರ್ವತದಲ್ಲಿ ಸೀತಾದೇವಿಯನ್ನು ರಾವಣನನ್ನು ಅರಸಿ ನೋಡಿ ಅಲ್ಲಿಂದ ಮುಂದೆ ದೊಡ್ಡ ಪರ್ವತಗಳಿಂದ ದಾಟುವುದಕ್ಕೆ ದುರ್ಘಟವಾಗಿರುವ ನರ್ಮದಾ ತೀರಕ್ಕೆ ಹೋಗಿ ನೋಡಿ. ಬಳಿಕ ಗೋದಾವರಿ, ಕೃಷ್ಣವೇಣಿ, ಮಹಾನದಿ, ವರದ ಮುಂತಾದ ನದಿಗಳ ಬಳಿ ಸೀತಾದೇವಿಯನ್ನು ಹುಡುಕಬೇಕು. ಅನಂತರ ವಿದರ್ಭ ದೇಶ, ಮಾಹಿಷಕ ದೇಶ, ಕಳಿಂಗ ದೇಶಗಳಲ್ಲಿಯೂ ದಂಡಕಾರಣ್ಯದಲ್ಲಿರುವ ಪರ್ವತಗಳಲ್ಲಿಯೂ ಗುಹೆಗಳಲ್ಲಿಯೂ ನದಿ ತೀರಗಳಲ್ಲಿಯೂ ನೋಡಿ. ಆಮೇಲೆ ಆಂಧ್ರ ದೇಶ, ಪುಂಡ್ರಕ ದೇಶ, ಚೋಳ ದೇಶ, ಪಾಂಡ್ಯ ದೇಶ, ಕೇರಳ ದೇಶಗಳಲ್ಲಿಯೂ ಸೀತಾದೇವಿಯನ್ನು ನೀವು ಅನ್ವೇಷಣೆ ಮಾಡತಕ್ಕದ್ದು. ಬಳಿಕ ಶ್ರೀಗಂಧ ವೃಕ್ಷಗಳುಳ್ಳ ಮಲಯ ಪರ್ವತದಲ್ಲಿಯೂ ದತ್ತ ಯೋಗ್ಯವಾದ ಉದಕ ಪ್ರವಾಹವುಳ್ಳ ಕಾವೇರಿ ತೀರದಲ್ಲಿಯೂ ತಾಮ್ರಪರ್ಣಿ ತೀರದಲ್ಲಿಯೂ ಹುಡುಕಿ ಮಲಯ ಪರ್ವತದ ಅಗ್ರಭಾಗದಲ್ಲಿ ಸೂರ್ಯಪ್ರಭೆಯಂತೆ ತನುಕಾಂತಿಯುಳ್ಳ ಅಗಸ್ತ್ಯ ಮುನೀಶ್ವರನನ್ನು ದರ್ಶನ ಮಾಡಿರಿ. ತಾಮ್ರಪರ್ಣಿ ತೀರದಲ್ಲಿರುವ ಗ್ರಾಮಗಳಲ್ಲಿ ನೋಡಿ ಅಲ್ಲಿಂದ ಮುಂದೆ ಮುತ್ತಿನ ಮಣಿಗಳಿಂದ ಅಲಂಕರಿಸಲ್ಪಟ್ಟ ಪಾಂಡ್ಯ ದೇಶದ ಪಟ್ಟಣಗಳಲ್ಲಿ ಹುಡುಕಿ ಅಲ್ಲಿಂದ ಸಮುದ್ರ ತೀರಕ್ಕೆ ಹೋಗಿ ಆ ಸಮುದ್ರದ ಮಧ್ಯಪ್ರದೇಶದಲ್ಲಿ ಸುವರ್ಣಮಯವಾಗಿರುವ ಮಹೇಂದ್ರ ಪರ್ವತವನ್ನು ನೋಡಿ. ಆ ಪರ್ವತದ ಪಡುವಣ ತೀರದಲ್ಲಿ ಒಂದು ದ್ವೀಪವಿರುವುದು. ಆ ದ್ವೀಪವು 100 ಗಾವುದ ದೂರದಲ್ಲಿರುವುದರಿಂದ ಭೂಚರ ಪ್ರಾಣಿಗಳ ಸಂಚಾರಕ್ಕೆ ದುರ್ಘಟವಾಗಿರುವುದು. ಆ ದ್ವೀಪದಲ್ಲಿ ಸೀತಾದೇವಿ ಇರಬಹುದೆಂದು ತೋರುವುದರಿಂದ ಅಲ್ಲಿ ವಿಶೇಷವಾಗಿ ಅರಸಿ ನೋಡಬೇಕು.
ದುರಾತ್ಮನು ದೇವೇಂದ್ರನ ಸಂಪತ್ತಿಗಿಂತಲೂ ಅಧಿಕವಾದ ಸಂಪತ್ತುಳ್ಳವನು ರಾಕ್ಷಸಾಧಿಪತಿಯೂ ಆದ ರಾವಣನಿಗೆ ಅದೇ ವಾಸಸ್ಥಾನವಾಗಿರುವುದು. ಆ ದಕ್ಷಿಣ ಸಮುದ್ರದಲ್ಲಿ ಅಂಗಾರಕೆ ಎಂಬ ರಾಕ್ಷಸಿಯು ಪ್ರಾಣಿಗಳ ಛಾಯೆಯನ್ನು ಹಿಡಿದೆಳೆದು ಆ ಪ್ರಾಣಿಗಳನ್ನು ಭಕ್ಷಿಸುವಳು. ನೀವು ಆ ಸ್ಥಳಗಳಿಗೆ ಹೋಗಿ ಶ್ರೀರಾಮನ ಪಟ್ಟದ ರಾಣಿಯಾದ ಸೀತಾದೇವಿಯನ್ನರಸಿ ನೋಡಿರಿ. ಆ ಬಳಿಕ ಮುಂದೆ ಹೋದರೆ ಸಮುದ್ರ ಮಧ್ಯದಲ್ಲಿ ಸಿದ್ಧ ಚಾರಣಾದಿಗಳಿಂದ ಸೇವಿಸಲ್ಪಟ್ಟದ್ದಾಗಿಯೂ ಚಂದ್ರ ಸೂರ್ಯ ಪ್ರಭೆಯಂತೆ ಪ್ರಕಾಶಮಾನವಾದದ್ದಾಗಿಯೂ ಸಮುದ್ರೋದಕದಿಂದ ಸುತ್ತುವರಿಯಲ್ಪಟ್ಟದ್ದಾಗಿಯೂ ನಾನಾ ವರ್ಣವಾಗಿ ಅತ್ಯುನ್ನತ ಶಿಖರಗಳಿಂದ ಆಕಾಶವನ್ನು ತುಡುಕುವಂತೆ ಒಪ್ಪುತ್ತಿರುವ ಪುಷ್ಪಿತಕವೆಂಬ ಪರ್ವತವಿರುವುದು. ಆ ಪರ್ವತದ ಒಂದು ಶಿಖರವು ಸುವರ್ಣಮಯವಾಗಿರುವುದು. ಅದನ್ನು ಸೂರ್ಯನು ಸೇವಿಸುತ್ತಿರುವನು. ಮತ್ತೊಂದು ಶಿಖರವು ರಜತಮಯವಾಗಿ ಬಿಳುಪಾಗಿರುವುದು. ಅದನ್ನು ಚಂದ್ರನು ಸೇವಿಸುತ್ತಿರುವನು. ಆ ಪರ್ವತದ ಶಿಖರಗಳು ಮಾಡಿದ ಉಪಕಾರವನ್ನು ಮರೆಯುವ ಕೃತಜ್ಞರಿಗೂ ದೈವವಿಲ್ಲ ಧರ್ಮವಿಲ್ಲವೆಂಬ ನಾಸ್ತಿಕ ಬುದ್ಧಿಯುಳ್ಳ ಪಾಪಾತ್ಮರಿಗೂ ಕಾಣಿಸವು. ಆ ಪರ್ವತಕ್ಕೆ ನೀವು ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡಿ ಮುಂದೆ 14 ಗಾವುದ ದೂರ ಹೋಗಿ ಸೂರ್ಯವಾನ್ ಎಂಬ ಪರ್ವತವನ್ನು ದರ್ಶನ ಮಾಡಿಕೊಂಡು ಮುಂದೆ ವೈದ್ಯುತ ಎಂಬ ಪರ್ವತಕ್ಕೆ ಹೋಗಿರಿ. ಆ ಪರ್ವತದಲ್ಲಿ ಬೇಡಿದ ಇಷ್ಟಾರ್ಥಗಳನ್ನು ಕೊಡುವ ಮರಗಳುಳ್ಳ ವನಗಳಲ್ಲಿ ಹುಡುಕಿ ಅಲ್ಲಿರುವ ದಿವ್ಯವಾದ ಕಂದಮೂಲ ಫಲಗಳನ್ನು ಆಹಾರ ಮಾಡಿಕೊಂಡು ಶ್ರೇಷ್ಠವಾದ ಜೇನುತುಪ್ಪವನ್ನು ತೆಗೆದುಕೊಂಡು ಮುಂದೆ ಹೋದರೆ ಕಣ್ಮನಗಳಿಗೆ ಮನೋಹರವಾದ ಕುಂಜು ಪರ್ವತವು ತೋರುವುದು. ಆ ಪರ್ವತವು ಒಂದು ಗಾವುದ ವಿಸ್ತಾರವುಳ್ಳದ್ದಾಗಿ 10 ಗಾವುದ ಉನ್ನತವುಳ್ಳದ್ದಾಗಿರುವುದು. ಅಲ್ಲಿ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟ ಅಗಸ್ತ್ಯ ಮುನಿಯ ಆಶ್ರಮವಿರುವುದು. ಮುಂದೆ ಭೋಗವತಿ ಎಂಬ ಪಟ್ಟಣವಿರುವುದು. ಆ ಪಟ್ಟಣವು ಸಮಸ್ತ ಸರ್ಪಗಳಿಗೂ ಆವಾಸ ಸ್ಥಾನವಾಗಿ ಸರ್ಪಗಳಿಂದ ರಕ್ಷಿಸಲ್ಪಟ್ಟಿರುವುದು. ಅಲ್ಲಿ ವಾಸುಕಿ ಎಂಬ ಮಹಾಭಯಂಕರವಾದ ಸರ್ಪರಾಜನಿರುವನು. ನೀವು ಆ ಪಟ್ಟಣದಲ್ಲಿ ಅರಸಿ ನೋಡಿರಿ. ಅದರ ಸಮೀಪದಲ್ಲಿರುವ ಋಷಭವೆಂಬ ಪರ್ವತವನ್ನು ಹುಡುಕಿರಿ. ಅಲ್ಲಿಂದ ಮುಂದೆ ಮಹಾಭಯಂಕರವಾದ ಪಿತೃಲೋಕಗಳಿರುವವು. ಅಲ್ಲಿ ಅಂಧಕಾರವು ಕವಿದಿರುವ ಯಮನ ಪಟ್ಟಣವಿರುವುದು. ಆ ದಿಕ್ಕು ನಿಮಗೆ ಹೊಕ್ಕು ನೋಡುವುದಕ್ಕೆ ಅಶಕ್ಯವಾದದ್ದು. ಅಲ್ಲಿಂದ ಮುಂದೆ ಯಾರಿಗೂ ಸಂಚರಿಸಲು ಶಕ್ಯವಲ್ಲ. ಈಗ ನಾನು ಹೇಳಿದ ಸಮಸ್ತ ಪ್ರದೇಶಗಳಲ್ಲಿಯೂ ಸೀತಾದೇವಿಯನ್ನು ಹುಡುಕಿಕೊಂಡು ಬನ್ನಿ. ಸೀತಾದೇವಿಯನ್ನು ಕಂಡು ಆ ಸಂತೋಷ ವಾರ್ತೆಯನ್ನು ಹೇಳುವಾತನಿಗೆ ನನಗಿರುವ ಐಶ್ವರ್ಯಕ್ಕೆ ಸಮಾನವಾದ ಭಾಗ್ಯವನ್ನು ಕೊಟ್ಟು ಸುಖವಾಗಿರುವ ಹಾಗೆ ಮಾಡುವೆನು.
ಆತನು ನನ್ನ ಪ್ರಾಣಗಳಿಗಿಂತಲೂ ವೆಗ್ಗಳವಾದ ಪ್ರಿಯ ಸಖನಾಗುವನು. ಆತನು ಅನೇಕ ಅಪರಾಧಗಳನ್ನು ಮಾಡಿದರೂ ನನ್ನ ಮಿತ್ರನಾಗಿಯೇ ಇರುವನು. ಎಲೈ ಕಪಿನಾಯಕರುಗಳಿರ, ನೀವು ಅನೇಕ ಸದ್ಗುಣಗಳುಳ್ಳವರಾಗಿ ಸತ್ಕುಲಗಳಲ್ಲಿ ಅವತರಿಸಿದವರು, ಅಪರಿಮಿತವಾದ ಬಲ ಪರಾಕ್ರಮವುಳ್ಳವರು. ನೀವು ಶ್ರೀರಾಮನ ಪಟ್ಟದ ರಾಣಿಯಾದ ಸೀತಾದೇವಿಯನ್ನು ಅರಸಿಕೊಂಡು ಬಂದು ವೆಗ್ಗಳವಾದ ಐಶ್ವರ್ಯವನ್ನು ಅಪರಿಮಿತವಾದ ಕೀರ್ತಿಯನ್ನು ಪಡೆದು ಸುಖವಾಗಿರಿ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.